ರೀ ಎಲ್ಲರಿಗೂ. ಇವತ್ತು ನಾನು ಸಾಬುದಾನ ಕಿಚಡಿ ಮಾಡೋದು ಹೇಗಂತ ಹೇಳ್ಕೊಡ್ಲಿಕತ್ತೇನೆ ನೋಡ್ರಿ. ನೀವು ಯಾವ ರೀತಿ ಮಾಡ್ತೀರಿ ನೋಡ್ರಿ. ನಾವು ಒಂದು ಕೆ ಜಿ ಸಾಬುದಾನ ಕಿಚಡಿ ಮಾಡ್ಲತ್ತೀನಿ. ಮೊದಲಿಗೆ ಅವನ್ನೆಲ್ಲಾನು ತೆಗೆದು ಹಾಕ್ಕೊಂಡಿದ್ದೆ ಒಂದು ಪಾತ್ರೆ ಒಳಗೆ. ಅಂದ್ರೆ ಸಣ್ಣನ್ನು ಸಾಬುದಾನ ಇರ್ತಲ್ಲ, ಅದನ್ನು ಮಾಡೋದು ಹೇಳಿರ್ತೀನಿ. ದೊಡ್ಡವಾದ್ರೂ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ನಾವು ಸಣ್ಣ ಮಾಡಿರ್ತೀವಿ. ಸಣ್ಣಂದು ಸಾಬುದಾನ ಮಸ್ತ್ ಆಗ್ತದೆ ರೀ, ಉಪ್ಪಿಟ್ಟಾದಂಗೆ ಆಗಿರ್ತದೆ ನೋಡ್ರಿ. ಅದನ್ನದ ಈ ಥರ ಅವ ನೋಡ್ರಿ. ಇದನ್ನು ಮೊದಲಿಗೆ ಒಂದು ಮೇಲೆ ಒಂದು ನೀರು ಹಾಕಿ ಒಮ್ಮೆ ತೊಳ್ಕೊಡ್ರಿ ನೀರು ಸ್ವಚ್ಛಾಗಿ ಮೊದಲಿಗೆ ಅವನ್ನ. ಅಂದ್ರೆ ಧೂಳು ಅಥವಾ ಹೊಲಸಿದ್ದದ್ದು ಇಷ್ಟು ಹೋಗ್ತಾವು. ಅವ್ನು ತೊಳ್ಕೊಂಡು ಕ್ಲೀನಾಗಿ ಮೊದ್ಲಿಗೆ ನೀರು ಭಾಳ ಹಾಕ್ರಿ. ನೀರು ಭಾಳ ಹಾಕಿ ಕ್ಲೀನಾಗಿ ತೊಳ್ಕೊಳ್ರಿ. ನಿಮ್ಗೆ ನಾ ತೊಳ್ಕೊಳೋದು ಹೆಂಗೆ ಅಂತ ತೋರಿಸ್ಲಿಕತ್ತೀನಿ. ಆಮೇಲೆ ಸ್ವಲ್ಪ ನೀರು ಇರ್ಬೇಕು ನೋಡ್ರಿ ಅಲ್ಲಿ. ಇಷ್ಟು ನೀರು ಇದ್ದದ್ದು ಬಿಟ್ಟು ಅವನ್ನ ಮುಚ್ಚಿಡ್ಬೇಕು ರೀ. ಒಂದು ಸ್ವಲ್ಪ ಒಂದು ಅರ್ಧ ತಾಸೂ ಆಗಂಗಿಲ್ಲ, ಒಂದು ಹದಿನೈದು ಹತ್ತು ಅಥವಾ ಹದಿನೈದು ನಿಮಿಷಕ್ಕೆ ಅಂದ್ರೆ ನೆಂದು ಬಿಡ್ತಾವ್ರಿ ಅವು. ಬೇಗ ನೆನಿತಾವು. ದೊಡ್ಡವಾದ್ರೆ ಲಘು ನೆನೆಯಂಗಿಲ್ಲ. ಅದಕ್ಕೆ ಇವನ್ನೆಲ್ಲ ನಾನು ಹಸಿಮೆಣ್ಸಿನ್ಕಾಯಿ, ಕ್ಯಾಬೀಜ, ಕೊತ್ತಂಬರಿ, ಆಲೂಗಡ್ಡೆ, ಶೇಂಗಾದ ಪುಡಿ, ಆಮೇಲೆ ಲಿಂಬೆ ಹಣ್ಣು. ನಾನು ಹಸಿಮೆಣ್ಸಿನ್ಕಾಯಿ ತರಿ ತರಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇವು ಈ ಥರ ನೆಂದಾವು ನೋಡ್ರಿ, ಈಗ ಗೊತ್ತಾಗ್ತಾವು. ಒಂದು ಪಾತ್ರೆ ಒಳಗೆ ನಾನು ಮಾಡ್ಲಿಕತ್ತೇನೆ ನೋಡ್ರಿ. ಈಗ ಒಂದು ಪಾತ್ರೆಲಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗ್ತದೆ, ನೀವು ಹಾಕ್ಕೊಳ್ರಿ. ಅದಕ್ಕೆ ಜೀರಿಗೆ ಹಾಕ್ಕೋಬೇಕು. ನಾವು ಸಾಸ್ವೆ ಅದನ್ನೇನು ಹಾಕಲ್ಲ, ಅವು ಉಪವಾಸ ಇದ್ದಾಗ ಅಂತಂದು ಹೇಳಿ ನಮ್ಮ ಮನೆಯೊಳಗೆ ನಾವು ಹಾಕಲ್ಲ. ಹಾಕೋರು ಬೇಕಂದ್ರೆ ಇದು ಮಾಡೋದು. ಜೀರಿಗೆ ಹಾಕಿರ್ತೀನಿ. ಅದು ಎಣ್ಣೆ ಕಾದ ತಕ್ಷಣ ಜೀರಿಗೆ ಹಾಕಿದ್ದೆ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕ್ರಿ. ನಾನು ಇದ್ರ ಮಿಕ್ಸಿ ಮಾಡ್ಕೊಂಡಿದ್ನೆಲ್ಲ ಶೇಂಗಾ ಇದ್ರದ್ದು ಹಸಿಮೆಣ್ಸಿನ್ಕಾಯ್ದು ನಾ ಅದ್ರಾಗ ಹಿಂಗೆ ಹಾಕ್ಕೊಂಡಿದ್ದೆ. ನೀವು ಇದಕ್ಕೂ ಬೇಕಂದ್ರೆ ಹಾಕ್ಕೊಳ್ರಿ. ಅದನ್ನ ಹಾಕ್ಕೊಂಡು ಮಸ್ತ್ ಆಗ್ತದೆ. ನಾ ಸ್ವಲ್ಪ ಹಿಂಗೂ ಹಾಕೇನಿ ನೋಡ್ರಿ. ನಾನು ಹಿಂಗೆ ಸ ಅಂದ್ರೆ ಮುದ್ದೆ ಹಿಂಗಿತ್ತು ನಮ್ಮ ಮನೆಯೊಳಗೆ, ಅದನ್ನ ಹಾಕೇನಿ. ನೀವು ಎಲ್ ಜಿ ಹಿಂಗೆ ಪುಡಿ ಹಾಕಿದ್ರು ಬರ್ತದೆ. ಅದಕ್ಕಾದ್ಮೇಲೆ ಅದಕ್ಕೆ ಹಸೆ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಒಂದು ಸ್ವಲ್ಪ ಇದು ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಇವನ್ನ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿತ್ತಲ್ಲ, ಒಂದು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ಟೇಸ್ಟಿಗೆ. ಆಮೇಲೆ ಚಂದ ಕಾಣಿಸ್ತಾವೆ ಅಂತಂದು ತಿನ್ನೋರ್ಗು ಖಾರ ಬೇಕಂದ್ರೆ ಅಂತಂದು. ಭಾಳ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಅವು ಸರಿ ಆಗಲ್ಲ ಅಂತಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಈಗ ಹೆಚ್ಚಿದ ಕ್ಯಾಬೇಜನ್ನ ತೊಳ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಲಿಕತ್ತೇನೆ ನೋಡಿರಿ ಸ್ವಲ್ಪ. ಅಂದ್ರೆ ಈ ತರಕಾರಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಹೊಟ್ಟೆ ಗ್ಯಾಸ್ ಹಿಡಿಯಂಗಿಲ್ಲ ಅಂತಂದು ಹೇಳಿ ಹಾಕ್ಕೊಂಡಿರ್ತೇನೆ. ಹಂಗೆ ಮಾಡಿದ್ರೆ ಸರಿ ಆಗಂಗಿಲ್ಲ. ಇದನ್ನ ಹಾಕ್ಕೊಂಡು ಮಾಡಿರಿ. ಜಾಸ್ತಿನೂ ನೀವು ಬೇಕಂದ್ರೆ ಹಾಕ್ಕೋಬೋದು. ಟೊಮೆಟೊ ಕಾಯಿ ಹಾಕ್ಬೋದು, ಬೇಕಾದ್ರೆ ಸೌತೆಕಾಯಿ ಹಾಕ್ಕೋಬೋದು ರೀ. ಈಗ ಆಲೂಗಡ್ಡಿನ ನೋಡಿರಿ, ಅವನ್ನ ನೀರೊಳಗೆ ಹೆಚ್ಚಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅವನ್ನ ಹಾಕ್ಲಿಕತ್ತೀನಿ. ಇವನ್ನಿಷ್ಟು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚಂದ ಕೈಯಾಡ್ಸ್ಕೋಬೇಕು. ಅಂದ್ರೆ ಎಣ್ಣೆ ಒಳಗೆ ಮೊದ್ಲಿಗೆ ಅವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಬೇಯ್ತದ್ರಿ ಅದು ಎಣ್ಣೆ ಒಳಗನ. ಈ ಥರ ನೋಡ್ರಿ ಇದೆಲ್ಲ ಆಗ್ತದನ. ಈಗ ನಾನು ಒಂದು ಸ್ವಲ್ಪ ಇದು ಬೆಂದು ಬೆಂದ ತಕ್ಷಣನ ಒಂದು ಸ್ವಲ್ಪ ಹೊತ್ತು ಆಗ್ತದಲ್ಲ, ನಿಮ್ಗೆ ಗೊತ್ತಾಗ್ತದೆ. ಅವಾಗ ಹಸಿಮೆಣ್ಸಿನ್ಕಾಯ್ದು ನಾನು ಮಿಕ್ಸಿ ಮಾಡಿ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನ ಹಾಕೈತೇನೆ ನೋಡ್ರಿ. ಈ ಥರ ಎಣ್ಣೆ ಒಳಗನ ಫ್ರೈ ಆಗ್ಬೇಕು. ಈಗ ಹಸಿಮೆಣ್ಸಿನ್ಕಾಯ್ದು ಹಾಕೇನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಕಾಳು ಜೀರಿಗೆ ಹಿಂಗು ಹಾಕಿ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ನೀವು ಆ ಥರ ಮಾಡಿಟ್ಕೊಂಡು ಹಾಕ್ರಿ, ರುಚಿ ಬರ್ತದೆ, ಖಾರ ಖಾರ ಅನ್ನಿಸ್ತವು. ಇದು ಸಾಬುದಾನ ಕಿಚಡಿ ಒಂದು ಸ್ವಲ್ಪ ಹುಳಿ ಉಪ್ಪು ಖಾರ ಇದ್ರನ ರುಚಿ ಬರ್ತದೆ, ಟೇಸ್ಟ್ ಬರ್ತದೆ ನೋಡ್ರಿ ಇದನ್ನ. ಈಗ ಇದನ್ನೆಲ್ಲನೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ರಿ. ನೀವು ಹಳ್ಳು ಉಪ್ಪರು ಹಾಕ್ಕೋರಿ, ಇಲ್ಲ ಪುಡಿ ಉಪ್ಪರು ಹಾಕ್ಕೋರಿ. ನಾನು ಪುಡಿ ಉಪ್ಪು ಹಾಕ್ಕೊಂಡಿದ್ದೆ, ಸ್ವಲ್ಪ ಬೇಯಬೇಕು ಅಂತಂದು ಹೇಳಿ.
ಒಂದು ಸ್ವಲ್ಪ ಸಕ್ಕರೆ ಹಾಕ್ರಿ ಅದಕ್ಕೆ. ಈಗ ಮುಚ್ಚಿಟ್ಟಿದ್ದೆ, ಅದು ಸ್ವಲ್ಪ ಬೆಂದಿತ್ತು. ಈಗ ಇದಕ್ಕೆ ನಾ ಏನು ಮಾಡಿದೆ, ಇಲ್ಲಿ ಬೇರೆ ಕಡೆ ಇದನ್ನ ಇಟ್ಟಿದ್ನೆಲ್ಲ ಅದಕ್ಕೆಲ್ಲಾನು ಕಾಯಿ ತುರಿ ಹಾಕ್ಕೊಂಡಿದ್ದೆ, ಕೊಬ್ಬರಿ, ಹಸಿ ಕೊಬ್ಬರಿ, ಆಮೇಲೆ ಶೇಂಗಾದ ಪುಡಿ, ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಕಪ್ಪು ಬಂದದಂತೀರಿ, ಅದರ ಸಿಪ್ಪಿ ಸಮೇತನ ಮಿಕ್ಸಿ ಮಾಡಿದ್ದೆ. ಅದ್ರೊಳಗನ ಪ್ರೋಟೀನ್ ಇರ್ತದೆ ಸಿಪ್ಪಿ ಒಳಗನ. ದಯವಿಟ್ಟು ಸಿಪ್ಪಿ ತೆಗಿಬ್ಯಾಡ್ರಿ, ಅದು ನೀವು ಹಂಗೆ ಹಾಕ್ರಿ, ಅದೇನು ಆಗಂಗಿಲ್ಲ. ಸಿಪ್ಪಿ ಹಾಕಿದ್ರೆ ಏನೂ ಆಗಂಗಿಲ್ಲ. ಸಿಪ್ಪಿ ಸಮೇತನ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನಿಷ್ಟು ನಾನು ಒಂದು ಇದ್ರೊಳಗೆ ಕೈಯಾಡ್ಸ್ಕೊಂಡಿರ್ತೇನೆ ನೋಡ್ರಿ. ಈಗ ಇದಕ್ಕೆ ಹಿಂಗೆ ಕೈಯಾಡ್ಸ್ಕೊಂಡು ನೀವು ಹಾಕ್ರಿ, ಎಲ್ಲ ಕಡೆ ಮಿಕ್ಸ್ ಆಗಿರ್ತದೆ. ನಿಮ್ಗೆ ಅದ್ರೊಳಗೆ ಹಾಕಿ ನಿಮ್ಗೆ ಕೈಯಾಡ್ಸ್ಕೊಳಿಕ್ಕೆ ಆಗಲಿಲ್ಲ ಅಂದ್ರೆ ಈ ಥರ ನೀವು ಒಂದು ಬುಟ್ಟಿ ಒಳಗೆ ನಾ ಎಲ್ಲನೂ ಇಷ್ಟು ನೆಂದಿದ್ವಿದ್ವಲ್ಲ ಅವನ್ನೆಲ್ಲಾನು ನೋಡಿ ಹಾಕಿ ಕೈಯಾಡ್ಸ್ಕೊಳಿಕತ್ತೇನೆ ರೀ. ಸ ಅಂದ್ರೆ ಇದ್ರದ್ದು ಅದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು, ಎರಡು ಲಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ದೆ ಹುಳಿಗೆ ಅಂತಂದು ಹೇಳಿ. ಅದು ಲಿಂಬೆಹಣ್ಣಿನ ರಸಾನು ಈಗ ಇದಕ್ಕೆ ಹಾಕಿಬಿಟ್ಟಿರ್ತೇನೆ ನಾನು. ಹಾಕಿ ಇದನ್ನು ಕೈಯಾಡ್ಸ್ಕೊಂಡನ ಅಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನೆಲ್ಲ ಅದಕ್ಕೆ ಹಾಕಿರ್ತೇನೆ ರೀ. ಈಗ ಹಾಕ್ಲಿಕತ್ತೇನೆ ನೋಡ್ರಿ ಇಲ್ಲದ. ಈ ಥರ ಹಾಕ್ಕೋಬೇಕ್ರಿ. ಹಿಂಗೆ ಹಾಕ್ಕೊಂಡು ಇದನ್ನು ಮಾತ್ರ ಸಣ್ಣಗೆ ಉರಿ ಮೇಲೆ ಬೇಯಿಸ್ಬೇಕಾಗ್ತದೆ ರೀ ಚಂದಾಗಿ. ಇದಕ್ಕೆ ಐದ ಬೇಯೋದ ಮೇನ್ ಇರ್ತದೆ. ಈಗ ಇಲ್ಲಿ ನೋಡ್ರಿ, ಇದಕ್ಕೆ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೆ ನಾ ದೊಡ್ಡದ್ರೊಳಗೆ ಹಾಕಿ ತೋರಿಸ್ಲಿಕತ್ತೇನೆ ನೋಡ್ರಿ. ಅದ ಈ ಥರ ಹಿಂಗೆ ಕೈಯಾಡಿಸಿ ಆಮೇಲೆ ಸಣ್ಣದ ಇಟ್ಟು ಉರಿ ಒಳಗೆ ಬೇಯಿಸ್ಬೇಕ್ರಿ. ಇದು ಹೆಂಗೆ ಆಗ್ತದ, ಮಸ್ತಾಗಿರ್ತದೆ ರೀ. ಹೆಂಗೆ ಆತು ಅನ್ನೋದು ನೀವು ಹೇಳ್ರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ನನ್ನ ವಿಡಿಯೋ ನೋಡಿರಿ ಕೊನೆ ತನಕ. ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾರು ನೋಡಿರಿ ಗೊತ್ತಾಗ್ತದೆ, ರುಚಿಯಾಗಿರ್ತದೆ. ನೀವು ಮಾಡಿ ನೋಡಿರಿ, ನನಗೆ ಹೇಳ್ರಿ, ಚಲೋ ಆಗಿರ್ತದೆ ನೋಡ್ರಿ. ಅದು ಕಲರ ಚೇಂಜ್ ಆಗ್ಬಿಡ್ತದೆ ರೀ ಅದು ಬೆಂದ ಮೇಲೆ. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ thank you.